ಮಹಾಪುರು ದೂರ್ತುಲೇ ಜಹೋರ ಭರತ ನಿಹಿ ಮಂಜರಿಕಿ ಭರತೇಮಹಾ ನೀಟಾಂಜನೆ ಮಹಾಪುರು ಕಿ ಗೌರಿಮಾಫೆ ವಾದು ನಿಂಜು ಮಹಾಪುರ ಕತ್ತ ಮಾರೋ ವಿನ್ ಯೋಹಾನು ರಾಚಿತಿ ಕಬರು ರೋ ಅದ್ದೇಮಿ ರೋ ವಚನ ಪತಕ ಮಹಾಪುರು ಬೋಲು ಇಲ್ಲಿಕಿ ಮನೆ ತೊಲಿಮೂಲು ಕತ್ತಿ ಕತ್ತ ಮಹಾಪುರು ತಾನ ಮಚ್ಚಿಸಿ ಎ ಕತ್ತೆ ಏ ಮಹಾಪುರು ಏವಸಿ ತೊಲಿಮೂಲು ಮಹಾಪುರುಲೆ ಮತ್ಯಸಿ ಬರೇತಿ ಏವಸೇ ಹೂಯಕಿ ರಚಿಯಾತೈನೈಲೇ ಇತರೈ ಮಹಾಪುರತಿ ಯಹೋವಾ ರಜಾತಿ ಏಸು ತನಿ ಬೋಲುತ ಈ ತಡೆಪುರುತ ದೇಪುರುತ ಆ ರಚಿತೆಸಿ ಇನತಮಾರು ಮೆಸೀನೈ తొలిములుతి పుస్తకము ఆది కాండము రో అధ్యయమిటి అరే అధ్యయమి డాయపతెకా భూమితి హాగుతి వేడలేంజుతి హుకాణి మార్కాణి హోర్కాణి సముధురు కాణి పొట్టకాటి జీవెడితి ఈ తాడిపూర్మని కుప్పిమీనుతి మహాపురూ రచకితెసిసి ರೀ ಅದ್ದೇಮಿ ಸಾತವಚನಂತ ಭೂಮಿತಿ ಹೀರ ಕೊಡ್ಡಹ ಬೊಮ್ಮಕಿಹ ಪೂತಿಹಾ ಜೀವಊಕ ನೋರಲೋಕೋಣಿ ರಚಕಿ ಲೋಕೋಣಿ ಇನ್ ಕಥ ಮಾರು ಮೆಸೀನೈ ಈ ಮಹಾಪುರ ಕತ್ತಾಹ ಮಂಜಾನಿ ರಜಾತಿ ಯೇಸುಕ್ರೀಸ್ತು ತನಟಿ ಲೋಕತಯಾತಿ ಮಾರವ ರಚ್ಚಿಗಾಡಿಯಹ ನೈಂಜಿ ಮಹಾಪುರು ಕಥ ವೆಸೀನೇ ಮಾರುನ ಇಟಿ महापुरु की मिर्क मास्क आही मंजल तक रजाति येसु क्रीस्त नमः नम महापुर मिर्क मास्क तय अयली आड़ नई पाप मुखि हाँ दोहो की हाँ बाक पाटा महापुर के हेको हाँ हा कि तक पाड़ा तो तया तय इला तय मम आ हाँ हा, महापुरु तन मिरेण पंडा गेलपल तक आसा ही जनसी मारो राजा ते येसु नमः महापुर मेरे तमाश कतई आना महापुर मामा अल की, की अफसिदे आमेन